Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಆಯುಧ ಪೂಜೆ ವ್ಲಾಗ್ ಆಗಿರುತ್ತೆ. ಆಯುಧ ಪೂಜೆ ಹಬ್ಬದ ದಿನವೇ ನಮ್ಮೂರಲ್ಲಿ ಪಕ್ಷ ಹಬ್ಬನ ಮಾಡೋದು. ಹಾಗಾಗಿ ಊರಿಗೆ ಹೋಗಬೇಕು. ಹಾಗಾಗಿ ಬೇಗನೆ ಎದ್ದು ಮನೆ ಕೆಲಸ ಎಲ್ಲ ಮಾಡಿ ದೇವ್ರ ಪೂಜೆ ಕೂಡ ಮಾಡಿ, ಹಾಗೆಯೇ ನಾವು ಗಾಡಿ ಪೂಜೆನೂ ಸಹ ಮಾಡಬೇಕಿತ್ತು. ಹಾಗಾಗಿ ಇಲ್ಲಿ ಗಾಡಿ ಪೂಜೆನೂ ಕೂಡ ಮಾಡ್ತಾಯಿದ್ದೀವಿ. ಗಾಡಿ ಪೂಜೆನ ಮುಗಿಸ್ಕೊಂಡು ಹಾಗೆಯೇ ನಮ್ಮೂರಿಗೆ ಬಸ್ ಇರೋದು ಮೂರು ಗಂಟೆಗೆ. ಹಂಗಾಗಿ ಮೂರು ಗಂಟೆವರೆಗೂ ವೆಯ್ಟ್ ಮಾಡಬೇಕು. ಮೂರು ಗಂಟೆ ಬಸ್ಸಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಇವಾಗ ರೆಡಿ ಕೂಡ ಆಗ್ತಾಯಿದ್ದೀವಿ ಫೈನಲಿ. ಯಾಕೆ ಅಂತಂದರೆ ನಮ್ಮೂರಿಗೆ ಒಂದೇ ಬಸ್ ಇರೋದು, ಅದು ಮೂರು ಟೈಮ್ ಬರುತ್ತೆ ಅಷ್ಟೇ. ಬೆಳಗ್ಗೆ ಒಂಬತ್ತು ಗಂಟೆಗೆ ಒಂದ್ಸರಿ, ಮಧ್ಯಾಹ್ನ ಮೂರು ಗಂಟೆ, ಇಲ್ಲ ಸಂಜೆ ಬರುತ್ತೆ. ಹಾಗಾಗಿ ಫೈನಲಿ ಊರಿಗೇನೋ ಬಂದ್ವಿ. ಹಬ್ಬ ಕೂಡ ಮುಗೀತು. ಹಬ್ಬ ಆದ ಬೆಳಗ್ಗೆಗೆ ಅಲ್ಲಿ ಹೊಲದಲ್ಲಿ ಸೊಪ್ಪಿದೆ ಅಂತ ಹೇಳಿದ್ರು. ಅಣ್ಣೆ ಸೊಪ್ಪು ಮತ್ತು ಗುಂಡು ಸೊಪ್ಪು ಅಂದರೆ ನನಗಂತೂ ತುಂಬಾ ಇಷ್ಟ. ನಮ್ಮೂರ ಹತ್ರ ಸಿಗೋದಿಲ್ಲ ಅದು, ಅಪರೂಪಕ್ಕೆ ಸಿಗೋವಂಥದ್ದು, ನಮ್ಮೂರಲ್ಲಿ ಸಿಗೋದಿಲ್ಲ. ಹಂಗಾಗಿ ಊರಿಂದನೇ ಕಿತ್ಕೊಬರೋಣ ಅಂತ ಅಂದ್ಬಿಟ್ಟು ಅಲ್ಲಿ ಹೊಲದಲ್ಲಿ ತುಂಬಾ ಇತ್ತು ಅಂತ ಹೇಳಿದ್ರು. ಹಾಗಾಗಿ ಅಲ್ಲಿಗೆ ಎಲ್ಲರೂ ಕೂಡ ಬಂದಿದ್ದೀವಿ. ಹಾಗೆ ನೋಡಿ, ನಮ್ಮ ನಾಯಿಗಳು ಸಹ ಬಂದಿದ್ದಾವೆ, ಗುಂಡ ಮತ್ತು ಸೋನು. ಅವು ನಾವೆಲ್ಲೋದ್ರೂ ಮತ್ತು ಹಿಂದೆ ಹಿಂದೆನೇ ಬರ್ತಾ ಇರ್ತವೆ. ಹಾಗೆಯೇ ಫೈನಲಿ ಹೊಲ್ದತ್ರ ಹೋಗೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ದೂರನೇ ಇತ್ತು, ನೋಡಿಕೊಂಡು ಎಲ್ಲರೂ ಕೂಡ ತಮಾಷೆ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಹಂಗೋ ಹಿಂಗೋ ಬಂದು ಹೊಲದತ್ರ ಬಂದ್ವಿ. ಅಲ್ಲಿ ಜೋಳನ ಹಾಕಿದ್ರು. ಜೋಳದಲ್ಲಿ ಐತೆ ಅಂತ ಅಂದ್ಬಿಟ್ಟು ಬಂದ್ವಿ. ಸಣ್ಣ ಸಣ್ಣದಿತ್ತು, ತುಂಬ ಎಳೆ ಸೊಪ್ಪು ಚೆನ್ನಾಗೇನೋ ಇತ್ತು, ಆದರೆ ಜಾಸ್ತಿ ಏನಿರಲಿಲ್ಲ. ಅಲ್ಲೊಂದು ಇಲ್ಲೊಂದಿತ್ತು. ಹಂಗಾಗಿ ಸ್ವಲ್ಪ ಮುಂದೆ ಹೋದರೆ ಇನ್ನೂ ತುಂಬ ಜಾಸ್ತಿ ಇದೆ ಅಂತಂದರು. ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಇಲ್ಲಂತೂ ಹೆಂಗಿತ್ತು ಅಂದರೆ ಸೊಪ್ಪು ತುಂಬಾ ಚೆನ್ನಾಗಿತ್ತು. ಯಾವ ಥರ ಹೊಲ ಬೆಳೆದಿದೆಯೋ ಅದೇ ಥರ ಸೊಪ್ಪು ಕೂಡ ಬೆಳೆದಿತ್ತು. ಅಷ್ಟೊಂದು ಸೊಪ್ಪಿತ್ತು. ಒಂದೇ ಒಂದು ಐದು ನಿಮಿಷಕ್ಕೆ ಒಂದಷ್ಟು ಸೊಪ್ಪನ್ನ ಕುಯ್ಕೋಬೋದು ಇಲ್ಲಿ, ಅಷ್ಟೊಂದು ಸೊಪ್ಪಿದೆ ಈ ಹೊಲದಲ್ಲಿ. ಹಾಗಾಗಿ ನೋಡಿ ನಾನು ಎಷ್ಟು ಕುಯ್ದಿದ್ದೀನಿ ಅಂತ ಅಂದ್ಬಿಟ್ಟು.
ಅಷ್ಟೊಂದು ಕಿತ್ಬಿಟ್ಟ.
ನಾನ್ ಕಿತ್ಕೊಂಬತ್ತೀನಿ, ಇಟ್ಕೋ ಇಕ್ಕೋ. ಆಂಟಿ ಬೇರೆ ಬೇರೆ ಕಿತ್ತವನೆ.
ಮಾತಾಡ್ ಮಾಡಿ ಏನು ಹರೀಶ, ನೀನು ಹರೀಶಂಗ್ ಗೊತ್ತಾಗ್ತಾ ಇಲ್ಲ, ಹೆಂಗ್ ಬೇಕೋ ಹಂಗೆ ತಿಂತಾನೆ.
ಏ ನಡಿ.
ಏ ಹಿಂಗ್ ಕೀಳು, ಆ ಪೇರೆಲ್ಲ ಕೀಳು.
ಏ ಪ್ರೇಮಕ್ಕೆ ತೋರ್ಸ್ಕೊತ ತಗೋ.
ಹಂಗೇನೋ ಹರೀಶ? ಹಾ ಹಾ, ಅಲ್ಲೋಡ ಅವ್ನು ತೋರ್ಸು. ಅದೇ ತಗೊಂತಾರೆ ಇದನ್ನ ಎಷ್ಟು
ಚಟ್ನಿ.
ಯಾರು?
ಸಾಕ್ ನೋಡಿ. ನಮ್ಮ ಆಂಟಿ ಸೊಪ್ಪು ಇದೈತೆ.
ನಮ್ದೇ ಹೊಲದಲ್ಲಿ ಇಷ್ಟು ಸೊಪ್ಪು.
ಅವ್ರು ಮಾತಾಡಿದ್ರೆ ಹಾಕೊಳ್ಳಿ.
ಅಯ್ಯ ಬಾ ಪ್ರೇಮ, ಸಾಕು.
ಏ ಪ್ರೇಮ ಬಾ, ಇದೆಲ್ಲ ಸೋಪ್ ಬರ್ರಿ.
ಕುಯ್ರಿ ಕುಯ್ರಿ ಬೇಗ ಬೇಗ. ಯಾರ್ಯಾರು ಎಷ್ಟೆಷ್ಟು ಕುಯ್ದಿದ್ದೀರಾ?
ಹ್ಞೂ, ಕುಯ್ದಿದ್ದೀನಿ, ಕೊಡ್ತೀನಿ ತಾಳ್ರಿ ನಿಮ್ಗೇನು. ಹೊಲ್ದಾರ್ ಬಂದು ಓಡಿಸ್ತಾರ. ನಾಯಿ
ಹರೀಶ, ನೀನ್ ಎಷ್ಟು ಕುಯ್ದಿದ್ಯೋ?
ನಮ್ಮ ಮಂಜಾಂಟಿ ತಗದ ಅರ್ಧ ನಂದೆ.
ನೋಡಿ ಇವ್ರ ವಿಡಿಯೋ ಮಾಡ್ತಾವ್ರಿ.
ಬಾ. ನೀವ್ ಎಷ್ಟ್ ಕುಯ್ದಿರಾ ತೋರ್ಸ್ರಿ.
ನಾನು ಕುಯ್ದು ನಿಮ್ಮ ಅಕ್ಕರಿಗೆ ಕೊಟ್ಟೆ.
ಈಗ ಮತ್ತೆ ಎಷ್ಟ್ ಕುಯ್ದ್ರಾ?
ಇಲ್ಲೈತೆ.
ಸಾಕು, ಯಾರಿಗೂ ಬೇಡವಂತೆ ಎಲ್ಲ.
ಹ್ಞೂ
ನಾನು ಇದ್ ಮಾಡ್ಕೊಂಡು ನಾಳೆಗಂತ ನಾವು ಸಾರಿ ಮಡಿಕಂತೀವಿ ನೋಡಿ ಬಸ್ಸರ್ಗೆ.
ಹಂಗಾರೆ ಕುಯ್ಯೋಣ ನಿನ್ನ ಸ್ವಲ್ಪ.
ಏ ನೋಡಿ ರತ್ನಮಂಟಿ.
ರತ್ನಮಂಟಿ ನೀಡಿವಿ ಮೊದ್ಲು ತುಂಬ್ಕೊಂಡೈತೆ.
ಫೈನಲಿ ಸೊಪ್ಪೆಲ್ಲ ಕುಯ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಆಂಟಿರು ಸ್ವಲ್ಪ ಮುಂದೆ ಹೋಗಿದ್ರು, ಹಾಗಾಗಿ ನಾನು ಸ್ವಲ್ಪ ಲೇಟಾಗಿ ಹೋಗ್ತಾ ಇದ್ದೀನಿ. ನೋಡಿ ಎಷ್ಟು ಸೊಪ್ಪು ಕುಯ್ದಿದ್ದೀನಿ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ನೀಟಾಗಿ ಕುಯ್ಕೊಂಡಿರೋವಂಥದ್ದು. ನೋಡಿ ಎಷ್ಟು ಸೊಪ್ಪನ್ನ ಕುಯ್ದಿದ್ದೀವಿ ಅಂತ ಅಂದ್ಬಿಟ್ಟು ಅವ್ನು ಟವಲಲ್ಲಿ ಕಟ್ಕೊಂಡಿದ್ದಾನೆ. ಇಷ್ಟು ಸೊಪ್ಪು ನಮ್ಮ ಆಂಟಿ ಮಡ್ಲಲ್ಲಿ ಸ್ವಲ್ಪ ಐತೆ. ಎಷ್ಟು ಸೊಪ್ಪನ್ನ ಕಿತ್ಕೊಂಡಿದ್ದೀವಿ. ಸೊಪ್ಪು ನಿನಗೆ ತಾನೇ ಕಿತ್ಕೊಂಡಿರೋದು, ತಗೋ ಹೊತ್ಕೊ ಅಂತ ಅಂದ್ಬಿಟ್ಟು ತಲೆ ಮೇಲೆ ನೋಡಿ ತಲೆ ಮೇಲೆ ಇಡ್ತಾ ಇದ್ದಾನೆ. ತಮಾಷೆ ಕೂಡ ಮಾಡ್ತಾಯಿದ್ರು. ಆಮೇಲೆ ಇವಾಗ ನಮ್ಮ ಅಕ್ಕವ್ರು ಸ್ವಲ್ಪ ಹಿಂದೆ ಇದ್ದರು, ಹಂಗಾಗಿ ಅವ್ರಿಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಸೊಪ್ಪಂತೂ ತುಂಬಾ ಚೆನ್ನಾಗಿತ್ತು. ಹೊಲದಲ್ಲಿ ಪೈರು ಯಾವ ರೀತಿ ಬೆಳೆದಿದೆಯೋ ಸೊಪ್ಪು ಕೂಡ ಅದೇ ರೀತಿ ಬೆಳೆದಿತ್ತು. ಅದು
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಇಷ್ಟು ಸೊಪ್ಪು ಕುಯ್ದಿದ್ದೀವಿ ನಾವು.
ಜಾ ಜನ್ಮ ಸಾರ್ಥಕ ಆಗ್ಬಿಟ್ ಬಿಡಪ್ಪ.
ಅಲ್ಲಿ ರತ್ನಮಂಟಿ
ಓವರ್ ಆಕ್ಟಿಂಗ್ ಫ್ಯಾಮಿಲಿ.
ನೋಡಿ ಕದ್ ಮಡಿಕೊಂಡಿರೋದು ಇವೆಲ್ಲ.
ಆ ಕಡೆ
ಅದೇ ಜಾಸ್ತಿ ನಮ್ಮ ಕಡೆ.
ಮುಳ್ಳಿರ್ತದಲ್ಲ, ಮುಳ್ಳಿರ್ತದಲ್ಲ, ಚಿಕ್ಕದ ಇರಲ್ವಾ?
ಆ ಅಲ್ಲ, ಬಿಳಿ ಬಿಳಿ ಹೂವು ಇರುತ್ತೆ.
ಏ ಇಷ್ಟು ಅಗಲ ಅಗಲ ಬಂದು ಹೋಗ್ಬಿಟ್ಟಿರಲ್ವಾ?
ಕೆಳಗಡೆ ಅದು ಚೆನ್ನಾಗಿರ್ತದೆ.
ಹಾ, ಅದೇ ಜಾಸ್ತಿ ನಮ್ಮ ಕಡೆ.
ನೋಡ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ದೂರ ಹೋಗಬೇಕು ಇನ್ನೂ. ಹಾಗಾಗಿ ನಮ್ಮ ಭಾವ ಅಲ್ಲಿ ಗಾಡಿನಲ್ಲಿ ಬಂದಿದ್ದರು. ಆ ಸೊಪ್ಪನ್ನ ಗಾಡಿನಲ್ಲಿ ಕೊಟ್ಟು ಕಳಿಸ್ಬಿಡೋಣ ಅಂತ ಅಂದ್ಬಿಟ್ಟು ಕೊಟ್ಟು ಕಳಿಸ್ತಾ ಇದ್ದೀವಿ. ನೀಟಾಗಿ ಬಿದ್ದೋಗ್ಬಿಡುತ್ತೆ ಅಂದ್ಬಿಟ್ಟು ಟವಲ್ನಲ್ಲಿ ಕಟ್ಟಿ ಎರಡು ಟವಲ್ ತುಂಬನೂ ಸೊಪ್ಪನ್ನ ಕುಯ್ದಿದ್ದೀವಿ. ಇಲ್ಲಿ ನೋಡಿ ಆಂಟಿ ಇಲ್ಲಿ ಫೋಟೋ ತೆಕ್ಕೋತಾ ಇದ್ರು, ಅದಕ್ಕೆ ಅವ್ನು ಇಲ್ಲಿ ತಮಾಷೆ ಮಾಡ್ತಾ ಇದ್ದ. ಆಂಟಿ ಕೂಡ ತಮಾಷೆ ಮಾಡ್ತಾ ಇದ್ದಾರೆ.
ನಾವೇ ಬಕ್ರಿ ಅಂತ ಮಾಡಿದ್ಲು. ಅಣ್ಣ ಸೊಪ್ಪು ಕಿತ್ಕೊಂಡಾಯ್ತು, ಇವಾಗ ಕುಂಬಳ ಸೊಪ್ಪು ಕಿತ್ಕೊಬೇಕು.
ಅಲ್ಲ, ನೋಡಿ ನಮ್
ನೋಡಿ ದೊಡ್ಡ ಕವರ್ ತಂದು.
ಬಿದ್ದೋಗ್ಬಿಟ್ಟಿಯ
ಏ ಬಾ, ಏ ಬರ್ರಿ ನಡಿ.
ಬರ್ರಿ, ಹಿಂಗೆ ಹೋಗೋಣ, ಹಿಂಗೆ ಹೋಗೋಣ ಬಾ.
ಅಯ್ಯ, ಈ ಸೊಪ್ಪು ಕುಯ್ಯೋದು.
ಹಿಂಗೇನೆ
ಏ ಪ್ರೇಮ ಹಿಂಗೆ ಬಾ.
ನಾವ್ ಹಿಂಗೆ ಹೋಗ್ತೀವಿ. ಬಾ ಪ್ರೇಮಕ್ಕ, ಹಿಂಗೆ ಹಿಂಗೆ ಹೋಗೋಣ ಬರ್ರಿ.
ಹಿಂಗೆ ಯಾಕೆ
ಕಾಂಕ್ರೀಟ್ ರೋಡ್ ಅಲ್ಲಿ ಬಾ.
ಬಾ.
ನೋಡಿ.
ಏ ಬಾ ಹಿಂಗೇನೆ.
ಹಾ ಚಂದು ಹಿಂಗೆ ಬರ್ತಾನೆ.
ಫೈನಲಿ ಕುಂಬಳ ಸೊಪ್ಪು ಮತ್ತು ಅಣ್ಣೆ ಸೊಪ್ಪನ್ನ ಕುಯ್ಕೊಂಡು ಮನೆ ಹತ್ರ ಬಂದ್ವಿ. ಅಲ್ಲಿ ಸೀಬೆ ಹಣ್ಣು ಕೂಡ ಬಿಟ್ಟಿತ್ತು. ಹಣ್ಣಾಗಿದೆಯಾ ಅಂತ ನೋಡಿದೆ, ಯಾವುದೂ ಹಣ್ಣಾಗಿರಲಿಲ್ಲ, ಎಲ್ಲ ತುಂಬಾ ಕಾಯಾಗಿತ್ತು. ಹಾಗೆಯೇ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ಬಿರಿಯಾನಿ ಮಾಡೋಣ ಅಂತ ಅಂದ್ಬಿಟ್ಟು ಬಿರಿಯಾನಿ ಮಾಡ್ತಾಯಿದ್ದಾರೆ ಟಿಫನ್ಗೆನೆ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಬಿರಿಯಾನಿ ಮತ್ತು ಫ್ರೈ ಕೂಡ ಮಾಡ್ತಾ ಇರೋವಂಥದ್ದು. ತಿಂದ್ಬಿಟ್ಟು ಮತ್ತು ನಾಲ್ಕು ಗಂಟೆ ಬಸ್ಸಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಇದ್ದೀವಿ. ನೋಡೋಣ ಹೆಂಗಾಗುತ್ತೋ ಏನೋ ಅನ್ನೋದು ಗೊತ್ತಿಲ್ಲ.
ಬಿಡು, ಹಂಗೆ ಅಂತ ಕೊಡು. ಇಪ್ಪತ್ತು ದಿನ ಕೆಲಸ ಮಾಡಿಲ್ಲ, ಎರಡ್ ಸಾವಿರನು ಬರ್ತದೆ.
ಸಾಬ್ರಿ ಬಿರಿಯಾನಿ ಮಾಡೋದು.
ಎರಡ್ ಸಾವಿರನು ಬರಲ್ಲ ಕೊಡು.
ನೀನಾ?
ಅವರೆಲ್ಲ ಮನೇಲಿ ಪ್ರಿಪೇರ್ ಮಾಡ್ಕೊಳೋದು.
ಅವ್ರ ಮನೆ ಸೊಸೆ ಯಾಕಮ್ಮ ಬೇಕು ಅಂದ್ಬಿಟ್ಟು ಅದಕ್ಕೆ ನೆಟ್ಟಗೆ ಬರೋದು ಎಲ್ಲೂ ಇರಲ್ಲ. ನೀವು ಇರ್ರಿ ಅಂತೀರ, ನಮ್ಗಿಲ್ಲಿ ಕದ ನೆಟ್ಟಗಿಲ್ಲ. ಯಾವನ ಗುದ್ ಗುಮಂಡ್ಲು ಮಾಡಿ ಒಳಗೆ ಹೋಗಿ ಚೂರು ಎಳ್ಕೊಂಡೋದ್ರೆ ಬೀರು ಬೀಗ ಹಾಕಲ್ಲ ನಾವು, ಹಂಗೆ ತೆರ್ದಾಕಿರ್ತೀವಿ. ಯಾವನ ಗುಂದ್ಕೊಂಡೋದ್ರೆ ಅಷ್ಟೇನು.
ಅದು ಹೋಸ ಒಬ್ಬ ಜಾಸ್ತಿ ಆದ್ರೆ ಒಳಗೆ ಹೊಂತೀವಿ.
ಈಗ ಹಬ್ಬ ಕಳೀತಲ್ಲ, ಇದು ಹಾಕಿಸ್ತಾರೆ ಬರ್ತಾರೆ.
ಅಯ್ಯೋ ಬಾ.
ನೋಡಿ.
ನೋಡಿ ಫ್ರೆಂಡ್ಸ್, ನಮ್ಮಣ್ಣ ತಿಂತ ಚಿಕನ್.
ಎಲ್ಲಿ ನಿನ್ ಮಗ?
ಯಾವ ಸ್ಕೂಲು? ಸ್ಕೂಲ್ ಯಾವುದು?
ಯು ಕೆ ಜಿ ಸ್ಕೂಲ್ ಹೆಸರು? ಶ್ರುತಿಕ ನಿಂಗೆ ಗೊತ್ತಿಲ್ವಂತೆ, ಅವ್ನ್ಗೆ ಹೇಳ್ತಾವನೆ.
ಇಲ್ಲೇ ಕುತ್ಕೊಂಡ್ಬರ್ರಿ, ಎತ್ಕೊಂಡು ಹೋಗಕ್ಕಾಗಲ್ಲ ಎಲ್ಲ ಅದಕ್ಕೆ.
ಬಿರಿಯಾನಿ ಫ್ರೈ ಎಲ್ಲ ರೆಡಿಯಾಗಿದೆ. ಇವಾಗ ಇವರು ಈಚೆನೇ ಕುತ್ಕೊಂಡು ಟಿಫನ್ನ ಮಾಡ್ತಾ ಇರೋವಂಥದ್ದು ಎಲ್ಲರೂ ಕೂಡ. ನಾನು ಬಿರಿಯಾನಿ ತಿನ್ನೋದಿಲ್ಲ, ಚಿಕನ್ ತಿನ್ನೋದಿಲ್ಲ ಅಂತ ಅಂದ್ಬಿಟ್ಟು ತರಕಾರಿ ಸಾಂಬಾರು ಮತ್ತು ಮುದ್ದೆನ ಮಾಡಿದರು.
ರಾಜಯ್ಯ.
ಹಾಗಾಗಿ ನಾನು ಒಳಗಡೆನೆ ಕುತ್ಕೊಂಡು ಊಟನ ಮಾಡ್ತಾ ಇರೋವಂಥದ್ದು. ಅವರೆಲ್ಲ ಆಚೆನೇ ಕುತ್ಕೊಂಡು ಊಟನ ಮಾಡ್ತಾಯಿದ್ರು. ನಾನು ಒಬ್ಬಳೇ ಕುತ್ಕೊಂಡು ಊಟ ಮಾಡ್ತಿದ್ದೀನಿ ಅಂತ ಅಂದ್ಬಿಟ್ಟು ನಮ್ಮ ಹರೀಶ ಬಿರಿಯಾನಿನೂ ಒಳಗಡೆ ಹಾಕೊಂಬಂದು ನನ್ನ ಜೊತೆನೇ ಊಟನ ಮಾಡ್ದೆ. ಇವತ್ತಿನ ವಿಡಿಯೋ ಇದಾಗಿರುತ್ತೆ. ನನ್ನ ವಿಡಿಯೋ ಯಾರಿಗಾದ್ರೂ ಒಂಚೂರಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.